ಯಾಕೋ ನವೀನ, ಯಾಕೆ ವನಿಲಣ್ಣ ಬಾ, ನಿನ್ನ ಜೊತೆ ಏನೋ ಮಾತಾಡಬೇಕು ಬಾ ಬಾ ಅಂತೇಳಿ ಯಾಕೆ ಅಷ್ಟೊಂದು ಬಲವಂತ ಮಾಡಿದೆ? ಯಾಕೋ ಏನಾಯಿತು? ಅಣ್ಣ, ಅದು ಎಲ್ಲರ ಮುಂದೆ ಮಾತಾಡೋ ಅಂಥ ವಿಷಯ ಅಲ್ಲ. ನಾನು ನಿನ್ನ ಕರೆದು ಸಪ್ರೇಟಾಗಿ ಮಾತಾಡಬೇಕಾಯ್ತು, ಅದಕ್ಕೆ ಇಲ್ಲಿಗೆ ಬಾ ಅಂತೇಳಿ ಕರೆದಿದ್ದು. ಇಲ್ಲಿ ನೋಡೋಣ, ಕೇಳಿಸ್ಕೊ, ನಿನ್ನ ಹೆಂಡ್ತಿದ್ದು ನನಗೆ ತುಂಬ ಹಿಂಸೆ ಆಗ್ಬಿಟ್ಟೈತೆ ಅಣ್ಣ. ಈ ರೀತಿ ಮಾಡಿಬಿಟ್ರೆ ಇಲ್ಲೋಡು ನನಗೆ ತುಂಬ ಭಯ ಆಗ್ತೈತೆ. ನಾನು ಇಂಥದ್ದಂತಂದರೆ ಯಾವತ್ತೂ ಕಂಡವನಲ್ಲ ಏನಿಲ್ಲ. ನಾನಾಯಿತು, ನನ್ನ ಮನೆಗೆ ನಮ್ಮಪ್ಪ ನಮ್ಮಮ್ಮ ಆಯಿತು, ನಮ್ಮ ಮನೆ ಕೆಲಸ ಆಯಿತು ಅಷ್ಟೇ. ನಾನು ಯಾವತ್ತೂ ಮಾತಾಡ್ಸಿಲ್ಲ ಏನಿಲ್ಲ. ಹ್ಞೂ, ಇತ್ತೀಚೆಗೆ ಇತ್ತೀಚೆಗೆ ನಿಮ್ಮ ಹೆಂಡ್ತಿ ನಮ್ಮನೆ ಹತ್ರ ಮಲ್ಲಮಂಟಿ ಮಲ್ಲಮಂಟಿ ಅಂತ ನಮ್ಮಮ್ಮನ ಮಾತಾಡಿಸ್ಕೊಂಡು ನಮ್ಮನೆ ಹತ್ರ ಬರ್ತಿದ್ಲು ಅಷ್ಟೇ. ಹ್ಞೂ, ಆದರೆ ನಾನು ಯಾವತ್ತೂ ಅಂತ ದೃಷ್ಟಿಯಾಗಿ ನೋಡಿಲ್ಲ. ಸುಮ್ಮ ಸುಮ್ಮನೆ ನನಗೆ ಇವತ್ತು ಮೊನ್ನೆಯಿಂದ ಬಂದುಬಿಟ್ಟು ನನ್ನ ಬೆನ್ನಿಂದ ಬಿದ್ದುಬಿಟ್ಟಿದ್ದಾಳೆ. ಹ್ಞೂ, ನನಗೆ ತಡೆಯೋದಕ್ಕಾಗ್ತಾ ಇಲ್ಲ. ಟಾರ್ಚರು, ತುಂಬ ಟಾರ್ಚರ್ ಆಗ್ಬಿಟ್ಟೈತೆ, ಕೇಳಿಸ್ಕೊ.
ಇಲ್ಲೋಡು ನವಿ, ನೀನು ಏನಾದ್ರೂ ನನ್ನ ಇಷ್ಟಪಡಲಿಲ್ಲ, ನನ್ನ ಮದುವೆ ಆಗಲಿಲ್ಲ ಅಂತಂದರೆ ನಿನ್ನ ಹೆಸರು ಬರ್ದಿಟ್ಕೊಬಿಟ್ಟು ಬರ್ದಿಕ್ಬಿಟ್ಟು ನಾನು ಸೂಸೈಡ್ ಮಾಡ್ಕೊಬಿಡ್ತೀನಿ. ಹ್ಞೂ, ಮತ್ತೆ ಜೀವನ ಪರ್ಯಂತ ಏನು ಬೇಕಾಗುತ್ತೆ? ಸುಮ್ಮನೆ ನನಗೆ ಈ ರೀತಿ ನನ್ನ ಮನಸ್ಸಿಗೆ ನೋವು ಮಾಡಬೇಡ ನೀನು. ನಾನು ಹೇಳಿದಕ್ಕೆ ಒಪ್ಕೋಬೇಕು ಅಷ್ಟೇ, ಒಪ್ಕೊಂಬ್ಲೇಬೇಕು ನವಿ. ಹ್ಞೂ, ನಾನು ನಿನ್ನ ತುಂಬ ಇಷ್ಟಪಡ್ತಾ ಇದ್ದೀನಿ. ನಾನು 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 ಯಾವತ್ತೇ ಹೇಳಿದ್ದೀನಿ, ತುಂಬ ಇಷ್ಟಪಡ್ತಿದ್ದೀನಿ ಅಂತ ಅಂದರೆ ನನ್ನಂತವಳು ರಿಜೆಕ್ಟ್ ಮಾಡ್ತಾ ಇದೀಯ ನೀನು. ನನ್ನಲ್ಲಿ ಏನು ಕಡಿಮೆ ಆಗೈತೆ ಅಂತ ನನ್ನ ರಿಜೆಕ್ಟ್ ಮಾಡ್ತಾ ಇದೀಯಾ? ನನ್ನ ಹೈಟ್, ವೆಯ್ಟ್, ಪರ್ಸ್ನಾಲ್ಟಿ, ಕಲರ್, ಕದರ್ ಎಲ್ಲ ಇಲ್ವಾ? ನೋಡಿ, ನಾನು ನೋಡೋದಕ್ಕೆ ಹೆಂಗಿದ್ದೀನಿ? ನನ್ನಂಥ ಹುಡುಗಿನ ನೀನು ಯಾಕೆ ರಿಜೆಕ್ಟ್ ಮಾಡ್ತಾ ಇದೀಯಾ?
ಓ, ಇಂಥ ಕೆಲಸ ಮಾಡೋಕ್ಕೆ ನಿಂತವಳ? ಓ ಪಾಪ, ಹೆದ್ರ್ಕೊಬಿಟ್ಟಿದ್ಯಾ ನವಿ ನೀನು. ತುಂಬ ಭಯಸ್ತ, ಯಾರ ಸುದ್ದಿಗೂ ಓದವನಲ್ಲ, ಯಾರ ತಂಟೆಗೂ ಓದೋನಲ್ಲ. ಇಂಥದ್ದಂದ್ರೆ ನೀನು ಹೆದರುತ್ತೀಯ ಹೇಳು. ಅಲ್ಲ ನೋಡು, ನಾನು ಯಾವತ್ತೂ ನಾನು ಮಾತಾಡ್ಸೋಕ್ಕೆ ಹೋಗಿಲ್ಲ. ನಮ್ಮ ಮನೆ ಹತ್ರ ಬರೋದು ನೋಡ್ತಾ ಇತ್ತು. ಅದಕ್ಕೆ ಏನು ವೀಣಾ, ಊಟ ಆಯಿತಾ, ತಿಂಡಿ ಆಯಿತಾ ಅಂತೇಳಿ. ಈಗ ಮುಂಚೆ ಏನೋ ನೀ ಇಲ್ಲಿಗೆ ಬರ್ತಾ ಇದ್ಲಲ್ಲ, ಮಾತಾಡಿಸ್ತಿದ್ದೆ ಪರಿಚಯ ಅಂತ, ಊಟ ತಿಂಡಿ ಆಯಿತಾ ಅಂತೆ. ನಾನು ಅಷ್ಟರಲ್ಲೇ ಏನೋ ಮುಖ ಕಂಡ್ರೆ ಮಾತ್ರ ಮಾತಾಡಿಸ್ತಿದ್ದೆ, ಇಲ್ಲ ಅಂತಂದರೆ ಇಲ್ಲ. ನಾನು ರೂಮಲ್ಲಿದ್ದರೆ ಸುಮ್ಮನೆ ನನ್ನ ಪಾಡಿಗೆ ನಾನು ಮನ್ಕೊಂತಿದ್ದೆ, ನಾನು ಇಲ್ಲ ಡ್ಯೂಟಿಗೆ ಹೋಗ್ತಿದ್ದೆ ಅಷ್ಟೇ. ಹ್ಞೂ, ನಾನು ಇನ್ನೇನು ಮಾತಾಡ್ತಿರ್ಲಿಲ್ಲ. ಇಂಥ ಮಾಡ್ಬೋದಾ? ಅಲ್ಲ ನೋಡು ಅಣ್ಣ, ನನಗೆ ನಾನು ಅದಕ್ಕೆ ಅವತ್ತೇ ಹೇಳ್ಬಿಟ್ಟೆ, ನಾನೀಗ ನನ್ನ ನಮ್ಮಪ್ಪ ನಮ್ಮಮ್ಮನ ಮಾತು ಮೀರೋದಿಲ್ಲ, ನಾನು ಇಂಥ ಕೆಲಸ ಮಾಡೋ ಅಂಥವನಲ್ಲ, ನನಗೆ ಮರ್ಯಾದೆ ತೆಗಿಬೇಡ. ನನ್ನ ಕೆಲಸದಾಗಿದ್ದು ನಾನೊಂದು ಅಪಾಯಿಂಟ್ ಆಗಿದ್ದು ಈ ರೀತಿ ಕೆಲಸ ಮಾಡಿದ್ರೆ ಅವ್ನಿಗೆ ಯಾಕೆ ಬುದ್ಧಿ ಇಲ್ಲ, ಈ ರೀತಿ ಮಾಡಿದ್ದಾನೆ ಅಂತೇಳಿ ನಾಲ್ಕು ಜನ ನಾಲ್ಕು ಮಾತಾಡ್ತಾರೆ. ನಾನು ನಾಲ್ಕು ಜನದ ಹತ್ರ ನಾನು ಅನ್ನಿಸ್ಕೊಳಕ್ಕೆ ನನಗೆ ಇಷ್ಟ ಇಲ್ಲ ಅಂತೇಳಿ ನಾನು ಅವತ್ತೇ ಹೇಳಿದ್ದೀನಿ. ಹಿಂಗೆ ನನ್ನ ಎದುರಿಸಿದ್ರೆ ನಾನು ಏನು ಮಾಡಬೇಕು ಹೇಳೋಣ? ಹ್ಞೂ, ಅದಕ್ಕೆ ಇವಾಗ ನಾನು ಸರಿ ಆಯಿತು ಮನೆಗೆ ಹೋಗಿ ಬರ್ತೀನಿ, ಮನೆಗೆ ಹೋಗಿ ಮಾತಾಡೋಣ, ಬರ್ತೀನಿ, ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ಬರ್ತೀನಿ, ಇನ್ನೊಂದು ಐದು ನಿಮಿಷ ಇಲ್ಲಿರು ಮಾತಾಡೋಣ ಅಂತ ಹೇಳಿ ಹೇಳಿ ಬಂದಿದ್ದೀನಿ. ಇವಾಗ ಬನ್ನಿ ನೀವಲ್ಲಿ ಬಂದು ರೆಡ್ ಹ್ಯಾಂಡಾಗಿ ಹಿಡೀರಿ. ಹ್ಞೂ, ಮಾತಾಡಬೇಕಾದ್ರೆ ರೆಡ್ ಹ್ಯಾಂಡಾಗಿ ನೀವೇ ಹಿಡ್ಕೊಳ್ಳಿ. ಹ್ಞೂ, ಬನ್ನಿ ನೀವು. ಆಮೇಲೆ ಮತ್ತೆ ನನಗೆ ತೊಂದರೆ ಆಗಬಾರ್ದು ಅಣ್ಣ, ನನಗೆ ಅದಕ್ಕೆ ಭಯ ಆಗ್ತೈತೆ. ಇಲ್ಲ, ನಿನಗೇನು ತೊಂದರೆ ಆಗೋದಿಲ್ಲ ಬಿಡು ನವಿ, ನಾನಿದ್ದೀನಿ. ಎಲ್ಲಿ ಮಾತಾಡಿದ್ದವಳು, ಎಲ್ಲಿ ಈ ರೀತಿ ಮಾತಾಡಿದ್ದು, ಎಲ್ಲಿ ಬರ್ಬೇಕು ಇವಾಗ ನಾನು? ಇವಾಗ ಅಲ್ಲಿ ಅದೇ ವಾಕ್ ಹೋಗ್ತೀವಲ್ಲ, ಅಲ್ಲಿ ಈ ಕಡೆ ಅಲ್ಲಿ ಒಂಥರ ಮರಗಿಡಗಳೆಲ್ಲ ಇದಾವಲ್ಲ ಅಣ್ಣ, ಅಲ್ಲಿ ಇವರು ಸೂರಪ್ಪಣ್ಣ ಅವರು ಹೊಲದ ಪಕ್ಕ ಅಲ್ಲಿ ಪಾರ್ಕ್ ಥರ ಇದೆಯಲ್ಲ, ಹೋಗಿ ಅಲ್ಲಿ ಪಾರ್ಕ್ ಓಡಾಡ್ಕೊಂಬಂದು ಎಲ್ಲ ರೆಸ್ಟ್ ಮಾಡ್ತಾರಲ್ಲ, ಆಗ ಅಲ್ಲಿ.
ಹ್ಞೂ ಗೊತ್ತಾಯಿತು ಗೊತ್ತಾಯಿತು. ಹ್ಞೂ ಆ ಜಾಗಕ್ಕ ಸರಿ ಬತ್ತೀವಿ ಹೇಳಿ. ನಾನು ನನ್ನ ತಮ್ಮ ನಾನು ನಮ್ಮ ಅಣ್ಣಯ್ಯ ಇಬ್ಬರಳು ಬತ್ತೀವಿ.
ನೋಡು ಗಿರ್ಜಿಂಬೆ, ಅವಳು ಎಂಥ ಕೆಲಸ ಮಾಡಿದಾಳೆ ಲೋಫರ್ ಮುಂಡೆ. ಪಾಪ ನವೀನು ಎಷ್ಟು ಒಳ್ಳೆ ಹುಡುಗ ಅಂಥವನ್ನ ಎದುರಿಸ್ಕೊಂಡು ಯಾವ ರೀತಿ ಅವಳು ಮಾತಾಡ್ತಾ ಇದ್ದಾಳೆ ನೋಡು. ಪಾಪ ಎದ್ರುಕೊಬಿಟ್ಟವನೆ. ಹ್ಞೂ, ನನಗೆ ತುಂಬ ಭಯ ಆಗ್ಬಿಡ್ತಾಣ, ನನಗೇನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತಾನೆ. ಹ್ಞೂ, ಅಲ್ಲ ಹಿಂಗೆ ಮಾಡೋದು ಅವಳು ಲೋಫರ್ ಮುಂಡೆ, ನೋಡಿ ಎಂತೆಂಥ ಕೆಲಸ ಮಾಡ್ತಾಳೆ.
ನಾನು ಮತ್ತೆ ಬಡ್ಕಂಡೆ, ಹ್ಞೂ ಥೋ ಬೇಡಪ್ಪ ಬೇಡ ಅಂತೇಳಿ. ನಮ್ಮಮ್ಮ ಏನು ಮಾಡ್ತೀಯ, ಅವರಪ್ಪ ಇರಮ್ಮ ಮಕ ನೋಡ್ಕೊಂಡು ಅವರು ಇಷ್ಟ ಅಂತೇಳಿ ಪಾಪ ಮಾಡ್ಕೊಂಡಂಗಾಯ್ತು. ಹ್ಞೂ ಅವ್ರ ಮಕ ನೋಡ್ಕೊಂಡು ಇವತ್ತು ಮದುವೆ ಮಾಡ್ಕೊಂಡಿದ್ದು ನಾವು.
ಹ್ಞೂ, ಮತ್ತು ನಾನು ಹಂಗೆ ಅಂದ್ಕೊಂಡಿದ್ದು. ಹ್ಞೂ, ಅವ್ರ ಮಕ ನೋಡ್ಕೊಂಡು ನಾನು ಇವತ್ತು ನಾನು ಮದುವೆ ಆಗಿದ್ದು. ಥೂ, ಅಯ್ಯೋ ಬರಲಿ. ಹ್ಞೂ, ಅವಳಿಗೆ ಇಲ್ಲ ಏನಾದರೂ ಒಂದು ಗತಿ ಕಾಣಿಸ್ಲೇಬೇಕು. ಇದು ಹಿಂಗೆ ಬಿಟ್ಟರೆ ಆಗೋದಿಲ್ಲ, ಏನಾದರೂ ಒಂದು ಮಾಡಲೇಬೇಕು. ಅವಳಿಗೆ ಏನು ಮಾಡ್ಬೇಕಂತ ಗೊತ್ತಿಲ್ಲ. ಇವಾಗ ಫಸ್ಟ್ ಅವಳು ನನ್ನ ಕೈಗೆ ಸಿಗಬಿಡಲಿ, ಆಮೇಲೆ ಮಾತಾಡ್ತೀನಿ. ಹ್ಞೂ, ಇವ ನಾನು ಡೈರೆಕ್ಟಾಗಿ ಮಾತಾಡೋಕೆ ಹೋದ್ರೆ ನಾನೇನು ಮಾಡಿದೆ ಹಿಂಗೆ ಹಿಂಗೆ ಅಂತಾಳೆ. ನನಗೆ ಏನು ಮಾತಾಡಬೇಕು ಅಂತ ಹೊಳಿಲೇ ಇಲ್ಲ. ಹ್ಞೂ, ಏನು ಮಾತಾಡೋಣ ಏನು ಮಾತಾಡೋಣ ಒಂಥರ ನನಗೆ ತಲೆಯೆಲ್ಲ ಕೆಟ್ಟಂಗಾಗ್ಬಿಡ್ತು. ನನಗೊಂಥರ ಭಯ, ಕೈ ಕಾಲೆಲ್ಲ ನಡುಗ್ತಾ ಇದ್ದಾವೆ. ಅವಳು ನೀನು ಏನಾದರೂ ಒಪ್ಕೊಂಬ್ಲಿಲ್ಲ ಅಂತಂದ್ರೆ ನಾನು ನಿನ್ನ ಹೆಸ್ರು ಬರ್ದಿಕ್ಬಿಟ್ಟು ಸೂಸೈಡ್ ಮಾಡ್ಕೊತೀನಿ ಅಂದ್ಲಲ್ಲ, ಒಂಥರ ನನಗೆ ಕಾಲು ಕೈಯೆಲ್ಲ ನಡುಗ್ತಾ ಇದ್ದಾವೆ ಅಣ್ಣ. ಹ್ಞೂ, ಅಷ್ಟು ನನಗೊಂಥರ ಹೆಂಗಾಯ್ತು ಅಂದ್ರೆ ಹಂಗಾಯ್ತು ಗೊತ್ತಾ. ಸರಿ ಆಯಿತು, ನೀನು ಅಲ್ಲಿಗೆ ಹೋಗಿರಪ್ಪ, ಬರ್ತೀವಿ ನಾನು ನಮ್ಮ ಗಿರ್ಜಿಂಬೆ ಇಬ್ಬರೂ ಅಲ್ಲಿಗೆ ಬರ್ತೀವಿ. ಅಲ್ಲಿಗೆ ಹೋಗಿರೋ ಅದೇನು ಮಾತಾಡ್ತಾ ಇರೋ, ಬರ್ತೀನಿ. ನನ್ನ ವಿಷಯ ನಮ್ಮ ಅಮ್ಮಗೆ ಸಮೇತ ಹೇಳಿಲ್ಲ ಗೊತ್ತೇ. ನಮ್ಮ ಅಮ್ಮಗೆ ಹೇಳ್ಬಿಟ್ರೆ ಏನಿಲ್ಲ ಅವಳಿಗೆ. ಹ್ಞೂ, ಸರಿಯಾಗೆ ಏನಿಲ್ಲ ಅವಳಿಗೆ ಗ್ರಾಚಾರ ಬಿಡಿಸ್ಬಿಡುತ್ತೆ. ಅದಕ್ಕೆ ನಾನು ಸುಮ್ಮನೆ ಯಾಕೆ ಈಗ ನೀವು ಒಳ್ಳೆಯವ್ರಣ್ಣ, ಹ್ಞೂ ನಿಮ್ಮ ಮರ್ಯಾದೆ ಕಳೆಯೋದು ದೊಡ್ಡದಲ್ಲ ಅಂತೇಳಿ ನಾನು ಅದಕ್ಕೇ ಇಲ್ಲೇ ಏನಕ್ಕೋ ಯಾರಿಗೂ ಗೊತ್ತಾಗ್ದಂಗೆ, ಈಗ ಊರು ತುಂಬ ಗೊತ್ತಾಗೋದು ಎಲ್ಲ ಬೇಡ, ಸುಮ್ಮನೆ ಯಾಕೆ. ಹ್ಞೂ, ನನ್ನ ಬಗ್ಗೆನೂ ಸುಮ್ಮನೆ ಕೆಟ್ಟಂಗೆ ಮಾತಾಡ್ತಾರೆ ಜನ, ಅದಕ್ಕಾಗಿ ಸುಮ್ಮನೆ ನಾನು ಯಾರಿಗೂ ಹೇಳೋಕೆ ಹೋಗಿಲ್ಲ. ಹ್ಞೂ, ನಿಮ್ಮಲ್ಲೇ ನೀವೇ ಬಗೆಹರಿಸ್ಕೊಳ್ಳಿ.
ಏ ಸುಮ್ಮನೆ ನೀನು ಎಂತವನು ಅಂತ ಊರಾಗೆಲ್ಲ ಗೊತ್ತೈತೆ ನವೀನು. ಹ್ಞೂ ನನಗೂ ಗೊತ್ತೈತೆ ನೀನು ಎಂತಾನು ಅಂತೇಳಿ. ಈಗ ನಿಮ್ಮಮ್ಮ ಒಂದಿಷ್ಟು ಮಲ್ಲಮಂಟಿ ಜೋರಾಗಿರೋ ಅಂಥದ್ದು. ಮಲ್ಲಮಂಟಿ ಬಗ್ಗೆ ನಾನು ಹೇಳಲ್ಲ, ಮಲ್ಲಮಂಟಿ ಸ್ವಲ್ಪ ಜೋರು, ಆದರೆ ಅಂಥ ರೊಟ್ಟೆಲಿ ನೀನು ಒಳ್ಳೆ ಮಗ ಹುಟ್ಟಿದ್ಯಾ. ಹ್ಞೂ ನೀನಂತನ ಬಗ್ಗೆ ಮಾತಾಡಬಾರ್ದು, ಸುಮ್ಮನಿರು.
ಸರಿ ಆಯ್ತಕ್ಕ. ಹ್ಞೂ, ನೀನು ನೀನು ಬಾ, ಅಲ್ಲಿ ಮಾತಾಡೋದ ನೋಡುವಂತೆ. ಸರಿ ಆಯಿತು, ಹೋಗಿರು, ಬರ್ತೀನಿ. ನಾನು ಮನೆ ಹತ್ರ ಹೋಗ್ಬಿಟ್ಟು ಹೋಗ್ತೀನಿ, ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಹೇಳಿದ್ದೀನಿ. ಹಿಂಗೆ ಹೋಗ್ಬಿಟ್ರೆ ಡೌಟ್ ಬರುತ್ತೆ ಅಣ್ಣ, ಅದಕ್ಕೆ ಮನೆ ಹತ್ರ ಹೋಗಿ ಕೈಕಾಲು ಮಖ ತೊಳ್ಕೊಂಡು ಹೋಗ್ತೀನಿ. ನಾನು ನಿಮಗೆ ಫೋನ್ ಮಾಡ್ತೀನಿ. ಸರಿ ಆಯ್ತು, ಇಲ್ಲೇ ನಿಂತ್ಕೊಂಡಿರ್ತೀವಿ ನಾನು ಗಿರ್ಜಿಂಬೆ. ಫೋನ್ ಮಾಡು ನೀನು, ಆದಷ್ಟು ಬೇಗ ಬಾ. ನೋಡು ಗಿರ್ಜಿಂಬೆ ಎಂಥ ಕೆಲಸ ಮಾಡ್ತಾ ಇದ್ದಾಳೆ ಇವಳು ಲೋಫರ್ ಮುಂಡೆ. ಅಲ್ಲ ನೋಡಿ, ಇವಳಿಗೇನು ಯಾರು ಹೇಳೋರು ಕೇಳೋರು ಯಾರೂ ಇಲ್ವಾ? ಹಾಂ, ನಾನು ಅದಕ್ಕೇ ಅವಳನ್ನ ಕಂಡ್ರೆ ಆಗೋದಿಲ್ಲ ನನಗೆ. ಹಾಂ,
ಅದೇ ಮತ್ತೆ ಎರಡರಕ್ಕೊಂದು ತೀರ್ಮಾನ ಮಾಡ್ಕೋಬೇಕಿಂತ ಕೆಲಸ ಮಾಡಿದ್ರೆ ನಮಗೆ ಮರ್ಯಾದೆ ಇರ್ತವೆ. ಹ್ಞೂ ಥೂ, ಇವಳೆ ನಿಂತಾಳಾಗ್ಯವಳೆ.
ನಮಗಂತೂ ಒಬ್ರದ್ದು ಯಾರ್ದಾದ್ರೂ ಬಗೆಹರಿತು ಅಂತಂದರೆ ಯಾವುದಾದ್ರೂ ಒಂದು ತಲೆನೋವು ಇದ್ದೇ ಇರುತ್ತಪ್ಪ ನಮ್ಮ ಮನೆಯಾಗೆ. ಹ್ಞೂ ಹೇಳು, ಅವಾಗ ಹೆಂಗೆ ಅವಳನ್ನ ಅವಳನ್ನ ಶೈಲನ್ನ ಅವನು ಹಂಗೇನೆ. ಹ್ಞೂ ನಮ್ಮ ಅಣ್ಣವ್ರಿಗೆ ಎಲ್ಲ ಬರೀ ಹಿಂಗೆ ಆಯಿತು. ನಮ್ಮ ಸುನಿಲ್ ಅಣ್ಣನಿಗೆ ಒಳ್ಳೆ ಅವ್ರು ಸಿಕ್ತು. ಹ್ಞೂ ನಮ್ಮ ಅತ್ತಿಗೆ ಒಳ್ಳೇದು, ನಮ್ಮ ಅತ್ತಿಗೆನೋ ತುಂಬ ಒಳ್ಳೇದು. ಈಗ ಅವಳು ಶೈಲನ ಮದುವೆಯಾಗ ಅವನು ಪಾಪ ಅವನು ಜೀವನ ಹಾಳು ಮಾಡ್ಕೊಂಡಾಗ ಇಂಥವಳ ಮದುವೆಯಾಗ ನಿನ್ನ ಜೀವನನೂ ಹಾಳಾಯ್ತು. ಒಳ್ಳೆಯವ್ರಿಗೆ ಕಾಲ ಇಲ್ಲ ಅಣ್ಣ, ಇವಾಗಿನ ಕಾಲ ಒಳ್ಳೆಯವ್ರಿಗೆ ಕಾಲ ಇಲ್ಲ. ಹ್ಞೂ ಸುಮ್ಮನಿರು, ಹೋಗಿ ಅಯ್ಯಂಬ್ಲೇಳು ಗೊತ್ತಾಗುತ್ತೆ. ಹ್ಞೂ ಲೋಫರ್ ಮುಂಡೆ ಎಂಥ ಕೆಲಸ ಮಾಡ್ತಾಳೆ ನೋಡು ಲೋಫರ್.
ಅದೇ ಮತ್ತೆ. ಹ್ಞೂ ಲೋಪರ್ ಅವಳು, ಲೋಪರ್ ಮುಂಡೆ. ಹ್ಞೂ ಇವಾಗ ನನ್ನ ಕೈ ಸಿಗೆ ಬೀಳಲಿ, ಯಾವಾಗಿರೋದು ಸರ್ ಸರಿಯಾಗಿ ಬಡ್ದಾಕ್ಬಿಡ್ತೀನಿ ಎರಡಕ್ಕೊಂದಾಗ್ಲೇಳು.
ಏ ಸುಮ್ಮನಿರು, ಸಿಟ್ಟಂಬತ್ತು ಕೆಟ್ಟದ್ದು ಮದ್ಯಾಗ ಬಿದಿಯಕ್ಕೆಲ್ಲ ಹೋಗ್ಬಿಡೋದು ಜಾಸ್ತಿನ ಯಾಕೆ ಸುಮ್ಮನೆ? ಇವಾಗ ಅವ್ರನ್ನ ಕಳಿಸ್ಬಿಟ್ಟು ಅದೇನು ಮಾತಾಡಿ ಸುಮ್ಮನೆ ಅದೇನು ಮಾ ನಿರ್ಧಾರ ಮಾಡ್ಕೊಂಬಕ ಅವ್ರು ತಡಿ. ಹ್ಞೂ ಅದೇನು ಮಾತಾಡ್ತಾಳೆ ನೋಡೋಣ. ಹ್ಞೂ ಅದೇನು ಮಾತಾಡ್ತಾಳೆ ಅಂತೇಳಿ ಇವಾಗ ಫೋನ್ನಾಗೆಲ್ಲ ತೋರಿಸಿದಾನಲ್ಲ, ಇವಾಗ ಅಲ್ಲೇನು ಮಾತಾಡ್ತಾಳೆ ಗೊತ್ತಾಗುತ್ತೆ.
ಅದೇ ನನ್ನ ಗಂಡ ಒಳ್ಳೆಯವನಲ್ಲ, ನಿನ್ನ ನನ್ನ ಮದುವೆ ಆಗಬೇಕು ನವೀನು ಅಂತ ಹೇಳಿ ಹೇಳಿದ್ಲಂತೆ. ಹ್ಞೂ ನನ್ನ ಗಂಡ ಹಂಗೆ ಹಿಂಗೆ ನನಗೆ ಮಾತಾಡ್ಸಲ್ಲ, ಸರಿಯಾಗಿ ನೋಡ್ಕೊಂಬಲ್ಲ, ಅದಕ್ಕೇ ನಾನು ನಿನ್ನ ಮದುವೆ ಆಗಬೇಕು, ಗೌರ್ಮೆಂಟ್ ಜಾಬು ಅಂತ ಹೇಳಿ ಏನೆಲ್ಲ ಮಾತಾಡಿದ್ಲಂತೆ. ಹ್ಞೂ ಅದು ನೋಡಿ ಹಿಂಗೆಲ್ಲ ಮಾತಾಡ್ತಾರ, ಅವಳಿಗೇನು ಅನ್ಸೋದಿಲ್ವ ಹಿಂಗೆಲ್ಲ ಮಾತಾಡೋಕೆ? ಮಾನ ಮರ್ಯಾದಿಲ್ವಾ ಲೋಫರ್ ಮುಂಡಿಗೆ?
ಏ ಬಿಡು ಹೋಗ್ಲಿ, ಟೆನ್ಷನ್ ತಗೋಬೇಡ, ಅದೇನಾಗುತ್ತಾ ಆಗಲಿ. ಹ್ಞೂ ಇವಾಗ ನಾವು ಅದೆಲ್ಲನ ತಲೆ ಕೆಡಿಸ್ಕೊಂಬಕ್ಕೆ ಹೋದರೆ ಭಾಳ ಭಾಳ ತಲೆ ಕೆಡುತ್ತೆ. ಅದೇನಾಗ್ಬೇಕು ಅದು ಹಾಗೆ ಆಗುತ್ತೆ, ಟೆನ್ಷನ್ ತಗೋಬೇಡ, ಸುಮ್ಮನಿರು. ಹ್ಞೂ ಹೋಗೋಣ ನಡಿ, ಹೋಗೋಣ. ಇವಾಗ ಅವ್ನ ಮಕ ತೊಳ್ಕೊಂಬರ್ತಾನೆ, ನಾವು ಹೋಗಲ್ಲಿ ಇದ್ರೆ ನಡಿ ಹೋಗೋಣ.
ತಡಿ ಗಿರ್ಜಿಂಬೆ, ಹ್ಞೂ ಹೋಗಂತ ತಡಿ. ಯಾಕಂದರೆ ಇವಾಗ ನಾವು ಹೋಗ್ಬಿಟ್ರೆ ಅಲ್ಲಿ ಅವಳು ಇರ್ತಾಳೆ, ಮತ್ತು ನಮ್ಮನ್ನು ನೋಡಿಬಿಟ್ಟು ಅವಳೇನೋ ಮಾತಾಡ್ದಂಗೆ ಆಗ್ತಾಳೆ. ಇವಾಗ ಅವ್ನು ಫೋನ್ ಮಾಡ್ತೀನಿ ನವೀನ್ ಅಂತೇಳಿ ಹೇಳಿದಾನೆ. ನವೀನ್ ಫೋನ್ ಮಾಡಿದ ತಕ್ಷಣ ನಾವು ಅಲ್ಲಿಗೆ ಎಂಟ್ರಿ ಆಗೋಣ. ಹ್ಞೂ ಎಂಟ್ರಿ ಆಗಿಬಿಟ್ಟು ಅದೇನು ತಿಳ್ಕೊಂಬನ, ತಿಳ್ಕೊಂಡು ಮಾತಾಡೋಣ. ಅಲ್ಲ ನನಗೆ ಹಿಂಗೆ ಹೇಳ್ತಿದ್ದಂಗೆ ನನಗೆ ಮೈಯೆಲ್ಲ ಬೆಂಕಿ ಬೆಂಕಿ ಆದಂಗೆ ಆಗ್ಬಿಡ್ತು. ಹ್ಞೂ ಇವ್ನು ಹಿಂಗೆ ಹೇಳ್ತಿದ್ದಂಗೆ.
ನೋಡಿದ್ರಲ್ಲ ವೀಕ್ಷಕರೇ, ನವೀನ್ ಬಂದು ಎಲ್ಲ ವಿಷಯ ನಮ್ಮ ಅಣ್ಣನ ಹತ್ರ ಹೇಳ್ದ. ನಮ್ಮ ಅಣ್ಣ ಸಿಟ್ಟು ಬಂದುಬಿಟ್ರೆ ಒಳ್ಳೆಯವನಲ್ಲ. ಹ್ಞೂ ಒಳ್ಳೆಯವ್ರಿಗೆ ಒಳ್ಳೆಯವನು, ಕೆಟ್ಟವ್ರಿಗೆ ಕೆಟ್ಟವನು. ಇವಾಗ ಇವಳೇನಾದ್ರೂ ಸಿಗೆ ಬಿದ್ದುಬಿಟ್ರೆ ಅಷ್ಟೇ. ಇವನು ಒಳ್ಳೆ ಹುಡುಗ ಪಾಪ. ಹ್ಞೂ ಇನ್ನೊಬ್ರು ಯಾರಾದ್ರೂ ಆಗಿದ್ರೆ ಬಿಡು ಅಂತೇಳಿ ಅಲ್ಕಿಸ್ಕೊಂಡು ಅವಳು ಹೇಳಿರೋ ಮಾತಿಗೆ ಇದಾಗರು. ಆದರೆ ಇವನು ಒಳ್ಳೆ ಹುಡುಗ ಆಗಿರೋದಕ್ಕೆ ಇಂಥ ಕೆಲಸಗಳೆಲ್ಲ ಮಾಡಿಲ್ಲ. ಹ್ಞೂ ಒಳ್ಳೆಯವನು. ಅವರಮ್ಮ ಇನ್ನೂ ಸ್ವಲ್ಪ ಬಾಯಿ ಒಳ್ಳೆಯವರಲ್ಲ, ಆದರೆ ಈ ಹುಡುಗ ತುಂಬ ಒಳ್ಳೆಯವನು ನವೀನ್. ಹ್ಞೂ ಅವ್ನು ಯಾವತ್ತಂತ ಕೆಲಸ ಮಾಡೋ ಅಂಥವನಲ್ಲ. ಹ್ಞೂ ನನ್ಗೆ ತುಂಬ ಒಳ್ಳೆಯವನವನು ಅಂತ ನನ್ನ ಅಭಿಪ್ರಾಯ. ಹ್ಞೂ ನಾನು ಹಂಗೆ ಅಂದ್ಕೊಂಡಿದ್ದೀನಿ ಒಳ್ಳೆಯವನವನು ಅಂತ. ನಾನು ನೋಡಿರೋದಕ್ಕೆ ಹೇಳ್ತಾ ಇರೋದು. ಆದರೆ ಇವಳದೇ ತಪ್ಪು ಇವಾಗ. ಹ್ಞೂ ಇವಳು ಈ ನಮ್ಮ ವೀಣುಂದೇನೆ ತಪ್ಪು. ನೋಡ್ತಾ ಇರಿ ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.